ಮಳೆರಾಯನ ಅಬ್ಬರಕ್ಕೆ ಕುಸಿದ ಮನೆ, ಆಟೋ, ಬೈಕ್ ಜಖಂ. Belagavi ನಗರದ ಚಾವಾಟ ಗಲ್ಲಿಯ ಕಲ್ಯಾಣ ಚೌಕ್ ಬಳಿ ಘಟನೆ. ಕಿಶಾನ್ ಶಹಾಪುರ್ಗೆ ಸೇರಿದ ಹಳೆಯ ಮನೆ ಕುಸಿತ. ಕಳೆದೆರಡು ದಿನಗಳಿಂದ ನಿರಂತರ ಮಳೆಗೆ ಮಣ್ಣಿನ ಗೋಡೆ ಕುಸಿತ. ಮಳೆ ಮುಂದೆ ನಿಲ್ಲಿಸಿದ ಎರಡು ಆಟೋ, ಬೈಕ್ ಮೇಲೆ ಬಿದ್ದ ಗೋಡೆ ಮೇಲ್ಚಾವಣೆ. ಮನೆ ಶಿಥಿಲಗೊಂಡ ಹಿನ್ನೆಲೆ ಕುಟುಂಬಸ್ಥರು ಬೇರೆ ಮನೆಯಲ್ಲಿ ವಾಸ. ಹೀಗಾಗಿ ಯಾವುದೇ ರೀತಿಯ ಪ್ರಾಣಹಾನಿ ಸಂಭವಿಸಿಲ್ಲ. ಸ್ಥಳಕ್ಕೆ ಕಂದಾಯ ಇಲಾಖೆ ಅಧಿಕಾರಿಗಳ ಭೇಟಿ, ಪರಿಶೀಲನೆ. ಮಾರ್ಕೆಟ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಶಾಸಕರಾದ ರಮೇಶ್ ಜಾರಕಿಹೊಳಿ, ಬಸನಗೌಡ ಪಾಟೀಲ್ ಯತ್ನಾಳ್ ಸಂಗಮ. Belagavi ಜಿಲ್ಲೆ ಗೋಕಾಕ್ ನಗರದ ಮಹಾಲಕ್ಷ್ಮಿ ಜಾತ್ರೆಯಲ್ಲಿ ಉಭಯ ನಾಯಕರ ಭೇಟಿ. ಬಿಜೆಪಿಯಿಂದ ಯತ್ನಾಳ್ ಉಚ್ಚಾಟನೆಯಾದ ಬಳಿಕ ಉಭಯ ನಾಯಕರ ಮೊದಲ ಭೇಟಿ. ನಗರದ ಮಹಾಲಕ್ಷ್ಮಿ, ದುರ್ಗಾದೇವಿ, ದ್ಯಾಮವ್ವ ಆಶೀರ್ವಾದ ಪಡೆದ ಉಭಯ ನಾಯಕರು. ರಮೇಶ್ ಜಾರಕಿಹೊಳಿ ವಾಹನದಲ್ಲಿ ಗೋಕಾಕ್ ಸಿಟಿ ರೌಂಡ್ಸ್ ಹಾಕಿದ ನಾಯಕರು. ಬಿಜೆಪಿ ರಾಜ್ಯಾಧ್ಯಕ್ಷ ಬದಲಾವಣೆ ಸಂಬಂಧ ನಡೆಯುತ್ತಿರುವ ಬೆಳವಣಿಗೆ. ಬಿವೈ ವಿಜಯೇಂದ್ರಗೆ ವಿರೋಧ ವ್ಯಕ್ತಪಡಿಸುತ್ತಿರುವ ಬಿಜೆಪಿ ರೆಬಲ್ಸ್ ನಾಯಕರು. ಈ ಸಂಬಂಧ ಸುದೀರ್ಘ ಚರ್ಚೆ ನಡೆಸಿದ ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ. ಬೆಳಗಾವಿಯಲ್ಲಿ ಹೃದಯಾಘಾತಕ್ಕೆ ಕರ್ತವ್ಯ ನಿರತ ಎಎಸ್ಐ ಸಾವು. ಗೋಕಾಕ ಮಹಾಲಕ್ಷ್ಮೀ ದೇವಿ ಜಾತ್ರೆಯ ಭದ್ರತೆಗೆ ನಿಯೋಜನೆಗೊಂಡಿದ್ದ ಎಎಸ್ಐ. ಹುಬ್ಬಳ್ಳಿ ಎಪಿಎಂಸಿ ಠಾಣೆ ಎಎಸ್ಐ ಮೀರಾ ನಾಯಕ್ ಸಾವು. ಜಾತ್ರೆಯ ನಿಮಿತ್ತ ಬಂದೋಬಸ್ತ್ಗೆ ಬಂದಿದ್ದ ಮೀರಾ ನಾಯಕ್. ಗೋಕಾಕ್ ನಗರದ ಎಸ್ಸಿ ಎಸ್ಟಿ ಬಾಲಕರ ವಸತಿ ನಿಲಯದಲ್ಲಿ ವಾಸ್ತವ್ಯ ಹೂಡಿದ್ದ ಮೀರಾ ನಾಯಕ್ ಇಂದು ಬೆಳಿಗ್ಗೆ ಆರು ಗಂಟೆಗೆ ತೀವ್ರ ಹೃದಯಾಘಾತದಿಂದ ಮೃತರಾದ ಮೀರಾ ನಾಯಕ್. ಗೋಕಾಕ್ ಸರ್ಕಾರಿ ಆಸ್ಪತ್ರೆಯ ಶವಾಗಾರಕ್ಕೆ ಎಎಸ್ಐ ಮೀರಾ ನಾಯಕ್ ಮೃತದೇಹ ರವಾನೆ.